ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಪ್ರಪ್ರಥಮ ಬಾರಿಗೆ ಹೆಲಿಕಾಪ್ಟರ್ ಮೂಲಕ ಸಿಂಧನೂರು ಕ್ಷೇತ್ರ ವೀಕ್ಷಣೆಗೆ ಅವಕಾಶ ಚಾಲನೆ. ಒಳ್ಳೆಯ ವಿಚಾರಕ್ಕೆ ಮೊಬೈಲ್ ಬಳಸಿ, ಕೆಟ್ಟ ಕಾರ್ಯಕ್ಕೆ ಬಳಸಬೇಡಿ, ಎಸ್ಪಿ ಎಂ ಪುಟ್ಟಮಾದಯ್ಯ. ಉದ್ಘಾಟನೆಗೊಂಡ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ನಮ್ಮೊಳಗಿನ ದುಷ್ಟತನ ಸಂಹಾರ ಮಾಡಿದಾಗ ಯಶಸ್ಸು ಸಾಧ್ಯ, ರವಿ ಡಿ ಚನ್ನಣ್ಣನವರು. ದಸರಾ ಉತ್ಸವ ಪ್ರಯುಕ್ತ ವಿವಿಧ ಕ್ರೀಡೆಗಳು ಜರುಗಿದವು.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಎರಡನೇ ವರ್ಷದ ಸಿಂಧನೂರು ದಸರಾ ಉತ್ಸವದ ಅಂಗವಾಗಿ ಈ ಬಾರಿ ಹೆಲಿಕಾಪ್ಟರ್ ಮೂಲಕ ಕ್ಷೇತ್ರ ವೀಕ್ಷಣೆಗೆ ತಾಲೂಕಿನ ಸಾರ್ವಜನಿಕರಿಗೆ ದಸರಾ ಉತ್ಸವ ಸಮಿತಿ ಅವಕಾಶ ಮಾಡಿಕೊಟ್ಟಿದೆ. ಶನಿವಾರ ನಗರದ ಸರ್ಕ್ಯೂಟ್ ಹೌಸ್ ಹೆಲಿಪ್ಯಾಡ್ ನಿಲ್ಲಿಸುವ ಜಾಗದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಈ ಬಾರಿ ದಸರಾ ಉತ್ಸವ ಸಮಿತಿ ತಾಲೂಕಿನ ಮತ್ತು ಸುತ್ತಮುತ್ತಲಿನ ಜನರಿಗೆ ಹೆಲಿಕಾಪ್ಟರ್ ಮೂಲಕ ಕ್ಷೇತ್ರ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿದೆ. ಹೆಲಿಕಾಪ್ಟರ್ನಲ್ಲಿ ಕ್ಷೇತ್ರ ವೀಕ್ಷಣೆ ಮಾಡಲು ಇಚ್ಛೆ ಉಳ್ಳವರು ಅಡ್ವಾನ್ಸ್ ಬುಕ್ ಮಾಡಿ ಸಿಂಧನೂರು ಕ್ಷೇತ್ರ ವೀಕ್ಷಣೆ ಮಾಡಬಹುದು. ಒಬ್ಬರಿಗೆ 4500 ರೂಪಾಯಿ ನಿಗದಿಪಡಿಸಲಾಗಿದೆ. ಒಮ್ಮೆ ಪ್ರಯಾಣಿಸಲು 6 ಜನರಿಗೆ ಮಾತ್ರ ಅವಕಾಶವಿದೆ. ಈಗಾಗಲೇ ಅನೇಕರು ನೋಂದಾಯಿಸಿಕೊಂಡಿದ್ದಾರೆ. ಇದರ ಸದುಪಯೋಗವನ್ನು ಜನರು ಪಡೆಯಬಹುದು ಎಂದು ತಿಳಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್, ನಗರಸಭೆ ಪೌರಾಯುಕ್ತ ಪಾಂಡುರಂಗ ಹಿಟಿಗಿ, ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಪಂಪನಗೌಡ ಬಾದರ್ಲಿ, ಮುಖಂಡರಾದ ಆರ್ಸಿ ಪಾಟೀಲ್, ಬಸವರಾಜ್ ಸಾಹುಕಾರ ಕುರ್ಕುಂದ, ವೀರೇಶ್ ಹಟ್ಟಿ, ಸುರೇಶ್ ಜಾಧವ್, ವೀರೇಶ್ ಸಿಳ್ಳಿ, ಕ್ರಾಂತಿಕುಮಾರ್, ಸೈಯದ್ ಆಸಿಫ್, ಲಿಂಗಾಧರ್ ಗುರುಸ್ವಾಮಿ, ಬಾಬರ್ ಪಟೇಲ್ ಸೇರಿದಂತೆ ದಸರಾ ಉತ್ಸವ ಸಮಿತಿಯ ಸದಸ್ಯರು, ಸಾರ್ವಜನಿಕರು ಇದ್ದರು. ಪ್ರತಿಯೊಬ್ಬರು ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಹಳ ಬಳಸುತ್ತಿದ್ದಾರೆ. ಬಳಸಲಿ, ಆದರೆ ಒಳ್ಳೆಯ ಜ್ಞಾನಕ್ಕಾಗಿ ಬಳಸಿ. ಯುವಕರು ಬದಲಿಗೆ ಅಶ್ಲೀಲತೆ ಮತ್ತು ಇನ್ನಿತರೆ ಕೆಟ್ಟ ಕೆಲಸಗಳಿಗೆ ಬಳಸಬೇಡಿ ಎಂದು ಜಿಲ್ಲಾ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ ಕಿವಿಮಾತು ಹೇಳಿದರು. ತಾಲೂಕಿನ ಪಗಡದಿನ್ನಿ ಕ್ಯಾಂಪಿನಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ನಗರಾಭಿವೃದ್ಧಿ ಪ್ರಾಧಿಕಾರ, ನಗರಸಭೆ ಮತ್ತು ಸಿಂಧನೂರು ದಸರಾ ಉತ್ಸವ ಸಮಿತಿಯ ಸಂಯುಕ್ತಾಶ್ರಯದಲ್ಲಿ ಶನಿವಾರ 6ನೇ ದಿನದ ಗ್ರಾಮೀಣ ದಸರಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಯುವಕರು, ಯುವತಿಯರು, ಮಕ್ಕಳು ಹೀಗೆ ಪ್ರತಿಯೊಬ್ಬರೂ ಮೊಬೈಲ್ ಬಳಕೆಗೆ ದಾಸರಾಗುತ್ತಿರುವುದರಿಂದ ಈ ಸಮಾಜಕ್ಕೆ ಒಳ್ಳೆಯ ಬೆಳವಣಿಗೆಯಲ್ಲ. ಇದರಿಂದ ದೈಹಿಕ ಮತ್ತು ಮಾನಸಿಕ ಸಮತೋಲನೆ ತಪ್ಪುತ್ತದೆ. ಆದ್ದರಿಂದ ಯುವಕರು ಜಾಗೃತಿ ವಹಿಸಬೇಕು, ಮಿತವಾಗಿ ಮೊಬೈಲ್ ಬಳಕೆ ಮಾಡಬೇಕು. ಇಂತಹ ದಸರಾ ಉತ್ಸವದಂತಹ ಕಾರ್ಯಕ್ರಮಗಳು ಜನರಲ್ಲಿ ಪ್ರೀತಿ, ವಿಶ್ವಾಸ ಮತ್ತು ಭಾತೃತ್ವವನ್ನು ಬೆಳೆಸುತ್ತವೆ. ಇದರಿಂದ ಸಮಾಜದಲ್ಲಿ ಸಾಮರಸ್ಯ ಮೂಡುತ್ತದೆ ಎಂದರು. ದಸರಾ ಉತ್ಸವ ಸಮಿತಿಯ ಅಧ್ಯಕ್ಷರು ಹಾಗೂ ಶಾಸಕ ಹಂಪನಗೌಡ ಬಾದರ್ಲಿ ಮಾತನಾಡಿ, ದಸರಾ ಉತ್ಸವದಲ್ಲಿ ಗ್ರಾಮೀಣ ಪ್ರದೇಶದ ಕ್ರೀಡೆಗಳಿಗೆ ಒತ್ತು ಕೊಟ್ಟು ಕಲೆ, ಸಂಗೀತ, ಜಾನಪದ, ತತ್ವಪದ ಹಾಗೂ ದೀಗಿ ಪದಗಳಿಗೆ ಆದ್ಯತೆ ನೀಡಲಾಗಿದೆ. ಅಲ್ಲದೆ ಕೃಷಿ, ಆರೋಗ್ಯ ಮತ್ತು ಶಿಕ್ಷಣ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ನಾಟಕಗಳನ್ನು ಪ್ರದರ್ಶಿಸಲಾಗುತ್ತಿದೆ ಎಂದು ವಿವರಿಸಿದರು. ಇದಕ್ಕೂ ಮೊದಲು ಪಗಡದಿನ್ನಿ ಕ್ಯಾಂಪಿನ ಗ್ರಾಮೀಣ ದಸರಾದಲ್ಲಿ ಮಹಿಳೆಯರು ಭಾಗವಹಿಸಿ ಕುಂಭ, ಕಳಸ, ಕಲಾ ತಂಡಗಳೊಂದಿಗೆ ಪಗಡದಿನ್ನಿ ಕ್ಯಾಂಪಿನ ದುರ್ಗಾದೇವಿ ದೇವಸ್ಥಾನದಿಂದ ಚಿಟ್ಟೂರಿ ಶ್ರೀನಿವಾಸ್ ಅವರ ಗೋದಾಮಿನವರೆಗೆ ಅದ್ಧೂರಿ ಮೆರವಣಿಗೆ ನಡೆಸಲಾಯಿತು. ನಂತರ ಸರಿಗಮಪ ಖ್ಯಾತಿಯ ರಮೇಶ್ ಲಮಾಣಿ ಅವರಿಂದ ಸಂಗೀತ ಗಾಯನ, ಕೊಪ್ಪಳ ತಂಡದಿಂದ ಜಾಗೃತಿ ರೂಪಕ ನಾಟಕಗಳು, ಜಾನಪದ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ವೇಳೆ ವೇದಿಕೆ ಮೇಲೆ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಬಾಬುಗೌಡ ಬಾದರ್ಲಿ, ನಗರಸಭೆ ಅಧ್ಯಕ್ಷೆ ಮಂಜುಳಾ ಪ್ರಭುರಾಜ್, ಸದಸ್ಯೆ ನಳಿನಿ ಚಂದ್ರಶೇಖರ್, ರೈಲ್ವೆ ಭೂಸ್ವಾಧೀನಾಧಿಕಾರಿ ಶ್ರುತಿ ಕೆ, ದಸರಾ ಉತ್ಸವ ಸಮಿತಿ ಕಾರ್ಯದರ್ಶಿ ಎಸ್ ದೇವೇಂದ್ರಗೌಡ, ಸ್ತ್ರೀ ಶಕ್ತಿ ಒಕ್ಕೂಟದ ಅಧ್ಯಕ್ಷೆ ಶ್ರೀದೇವಿ ಶ್ರೀನಿವಾಸ್, ಜೆಸ್ಕಾಂ ಇಲಾಖೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಶ್ರೀನಿವಾಸ್, ಮುಖಂಡರಾದ ಚಿಟ್ಟೂರಿ ಶ್ರೀನಿವಾಸ್, ಶಿವನಗೌಡ ಯಲಕುಳ್ಳಿಗಿ, ಸಂಗೀತ ಸಾರಂಗಮಠ್ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು ಹಾಗೂ ಪಿಡಿಒಗಳು ಉಪಸ್ಥಿತರಿದ್ದರು.
ಹಾಗಾಗಿ ಏನು ದಸರಾ ಆಗ್ತಾ ಇದೆ, ಅಂದರೆ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇರ್ಬೋದು, ತುಂಬ ಪಾರಂಪರಿಕವಾಗಿ ಹಲವಾರು ದಶಕಗಳಿಂದ ಅಥವಾ ಶತಮಾನಗಳಿಂದ ಹೇಳೋದು ತಪ್ಪಾಗಲ್ಲ ಅನಿಸುತ್ತೆ, ಆಗ್ತಾ ಇದೆ. ಅದರ ಪ್ರತಿರೂಪ ಕಳೆದ ಸಾರಿ ತುಂಬ ವಿಜೃಂಭಣೆಯಿಂದ ಇತ್ತು. ಈ ವರ್ಷ ಕೂಡ ಪ್ರಾರಂಭ ದಿನಗಳಿಂದ ಇಲ್ಲಿ ತನಕ ತುಂಬ ಯಶಸ್ವಿಯಾಗಿ ಹಲವಾರು ವಾತಾವರಣದ ವೈಪರೀತ್ಯಗಳ ಮಧ್ಯೆನೂ ಕೂಡ ಜನರ ಭಾಗವಹಿಸುವಿಕೆ ಮತ್ತು ಅದರಲ್ಲಿ ಜನರು ತಲ್ಲೀನರಾಗಿರೋದು ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ಯಾಕಂತಂದರೆ ದಸರಾ ಪುರಾಣಗಳಲ್ಲೂ ಇದೆ, ಇತಿಹಾಸದಲ್ಲೂ ಇದೆ. ಇವತ್ತು ನಾವು ಆಚರಣೆ ಮಾಡ್ತೀವಿ. ಪುರಾಣಗಳಲ್ಲಿ ಅಂತಂದರೆ ರಾಮ ರಾವಣ ವಧೆ ಮಾಡಿದಂಥ ಸಂದರ್ಭ, ಅದ್ರ ವಿಜಯೋತ್ಸವ ಆಚರಣೆ ಮಾಡ್ತೀವಿ.
ಆ ಮಳೆಯಲ್ಲಿ ಕೂಡ ಸಹಸ್ರಾರು ಮಂದಿ ತಾಯಂದಿರು, ಅಕ್ಕ ತಂಗಿಯರು, ಯುವಕರು, ಹಿರಿಯರು, ಬಹಳಷ್ಟು ಜನ ಒಂದು ನಿಶಬ್ದದಿಂದ 2 ಗಂಟೆಗಳ ಕಾಲ ಮಳೆಯಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿದರು. ಅಂದರೆ ಭಾವನಾತ್ಮಕವಾದ ದೇಶ, ಧಾರ್ಮಿಕದಲ್ಲಿ ಭದ್ರ ಬುನಾದಿಯಲ್ಲಿ ಹಾಕೊಂಡಿರ್ತಕ್ಕಂಥ ದೇಶ. ಧರ್ಮದಿಂದ ಕೌಟುಂಬಿಕ ಜೀವನಕ್ಕೂ ಧರ್ಮಕ್ಕೂ ಆಚಾರ ವಿಚಾರಗಳಿಗೂ ಒಂದಕ್ಕೊಂದು ನಂಟುಗಳಿದ್ದಾವೆ. ಆ ನಂಟುಗಳು ಇವತ್ತು ಸ್ವಲ್ಪ ಸಡಲಾಗ್ತಾ ಇದ್ದಾವೆ. ಬಹಳಷ್ಟು ಹಬ್ಬಗಳು ನಮ್ಮ ನಾಡಿನ ಸಂಸ್ಕೃತಿ, ಪರಂಪರೆ, ಕಲೆ ಮತ್ತು ಇವೆಲ್ಲವೂ ಮುಂದುವರಿಬೇಕು ಎಂಬ ದೃಷ್ಟಿಕೋನ ಇಟ್ಟುಕೊಂಡು ಈ ಒಂದು ದಸರಾ ಹಬ್ಬವನ್ನು ಸಿಂಧನೂರು ತಾಲೂಕಿನಲ್ಲಿ ಪ್ರಾರಂಭ ಮಾಡಿದ್ದೇವೆ. ತಾಯಂದಿರೇ, ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮಂದಿರೇ.
ಎರಡನೇ ವರ್ಷದ ದಸರಾ ಉತ್ಸವದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿ ನೂತನವಾಗಿ ಶನಿವಾರ ಉದ್ಘಾಟನೆಗೊಂಡ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಒಳಗೆ ನಡೆಯಿತು. ಅನ್ನದಾನೇಶ್ವರ ಚಾರಿಟಬಲ್ ಟ್ರಸ್ಟ್, ಆರೋಗ್ಯ ಇಲಾಖೆ ಹಾಗೂ ಐಎಂಎ ಅವರ ಸಹಕಾರದಿಂದ ಭಾನುವಾರ ನಡೆಯಿತು. ಮಧ್ಯಾಹ್ನ 2 ಗಂಟೆಯವರೆಗೆ ಸುಮಾರು 200ಕ್ಕೂ ಹೆಚ್ಚು ಜನರು ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಭಾಗಿಯಾಗಿ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಂಡು ಉಚಿತ ಔಷಧಿ ಮಾತ್ರೆ ಪಡೆದುಕೊಂಡರು.
ಸಿಂಧನೂರಿನ ಜನತೆಗೆ ಬಹಳ ವರ್ಷಗಳ ನಂತರ ಈ ತಾಯಿ ಮಕ್ಕಳ ಆಸ್ಪತ್ರೆಯ ಸೌಲಭ್ಯ ಸಿಗುತ್ತಿರುವುದು ತುಂಬ ಸಂತೋಷದಾಯಕವಾಗಿದೆ. ಅದರಲ್ಲೂ ಆರ್ಥಿಕ ಸ್ಥಿತಿ ಇರುವವರಿಗೆ, ತೀರಾ ಬಡವರಿಗೆ ತುಂಬ ಅನುಕೂಲವಾಗಿದೆ. ನಮ್ಮ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲದ ಕಾರಣ ಬಡವರು ಬಳ್ಳಾರಿ ಅಥವಾ ರಾಯಚೂರು ರಿಮ್ಸ್ ಅಥವಾ ಓಪೆಕ್ ಆಸ್ಪತ್ರೆಗಳಿಗೆ ತೆರಳಬೇಕಾಗಿತ್ತು. ಸಿಂಧನೂರು ತಾಲೂಕಿನಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಾಗಿದ್ದು ಸಾಕಷ್ಟು ತಾಯಂದಿರಿಗೆ ಹಾಗೂ ನಮ್ಮಂತಹ ನರ್ಸಿಂಗ್, ಪ್ಯಾರಾಮೆಡಿಕಲ್ ಕಲಿಯುವ ವಿದ್ಯಾರ್ಥಿಗಳಿಗೆ ಸ್ಥಳೀಯ ಉದ್ಯೋಗ ಸಿಕ್ಕು ಬದುಕು ಕಟ್ಟಿಕೊಳ್ಳಲಿಕ್ಕೆ ಉತ್ತಮವಾಗಿದೆ ಎಂದು ಶಿವಲೀಲಾ ಗೌಡನಬಾವಿ, ವಿದ್ಯಾರ್ಥಿನಿ, ರೇಣುಕಾ ನರ್ಸಿಂಗ್ ಕಾಲೇಜ್, ಸಿಂಧನೂರು ಮಾತನಾಡಿದರು. ನಂತರ ನಮ್ಮ ಭಾಗದ ಗರ್ಭಿಣಿಯರಿಗೆ ಹಾಗೂ ಸಣ್ಣ ಮಕ್ಕಳಿಗೆ ಉಪಯೋಗವಾಗುತ್ತದೆ. ತುರ್ತು ಸಮಯದಲ್ಲಿ ಬಳ್ಳಾರಿ, ರಾಯಚೂರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಹೋಗುವ ಸಂದರ್ಭವಿತ್ತು. ಈಗ ಸರ್ಕಾರ ಗರ್ಭಿಣಿಯರಿಗೆ ಹಾಗೂ ಸಣ್ಣ ಮಕ್ಕಳಿಗೆ ಬೇಕಾಗುವ ಎಲ್ಲ ವೈದ್ಯರನ್ನು ನೇಮಿಸಿರುವುದರಿಂದ ಸದುಪಯೋಗ ಆಗಲಿದೆ. ಸಾರ್ವಜನಿಕರು ಇದು ನಮ್ಮ ಆಸ್ಪತ್ರೆ ಅಂದುಕೊಂಡು ಸರಿಯಾಗಿ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ಡಾಕ್ಟರ್ ನಾಗರಾಜ್ ಕಾಟ್ವಾ ಈಗಾಗಲೇ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಿ ಈ ತಾಯಿ ಮಕ್ಕಳ ಆಸ್ಪತ್ರೆಗೆ ಆಡಳಿತದ ಮೇಲಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಜೊತೆಗೆ doctor Shakuntala Patil, doctor Kaveri, doctor Sharanappa ಹೀಗೆ ವಿವಿಧ ತಜ್ಞರಿರುವ ಆಸ್ಪತ್ರೆಯಾಗಿ ಹೊರಹೊಮ್ಮಿದೆ. ಇದರ ಜೊತೆಗೆ ಸುಸಜ್ಜಿತ ಕಟ್ಟಡವಿದೆ. ಶಸ್ತ್ರಚಿಕಿತ್ಸೆ ವಿಭಾಗ, ಹೆರಿಗೆ ವಿಭಾಗ, ಸಣ್ಣ ಮಕ್ಕಳ ವಿಭಾಗ ಇರುವುದರಿಂದ ಸಾರ್ವಜನಿಕರು ಸ್ವಚ್ಛತೆ ಕಾಪಾಡಿ ಸದುಪಯೋಗ ಪಡೆದುಕೊಳ್ಳಬೇಕು. ಇದರ ಜೊತೆಗೆ ಸದಾ ಸನ್ರೈಸ್ ಕಾಲೇಜಿನ ವಿದ್ಯಾರ್ಥಿಗಳು ಸಹ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳಿಗೆ ಸೇವೆ ಸಲ್ಲಿಸಲು ಹಾಗೂ ಸರ್ಕಾರಕ್ಕೆ ನಮ್ಮದೇ ಆದ ಅಳಿಲು ಸೇವೆಗೆ ಸಿದ್ಧರಿದ್ದೇವೆ ಎಂದು ನಗರದ ಸನ್ರೈಸ್ ಕಾಲೇಜ್ ನರ್ಸಿಂಗ್ ಪ್ರಿನ್ಸಿಪಾಲ್ ಆದ ಲಾಜರ್ ಸಿರಿಲ್ ಅವರು ಮಾತನಾಡಿದರು.
ಇದರಿಂದ ವಿಶೇಷವಾಗಿ ನಮ್ಮ ಭಾಗದ ಗರ್ಭಿಣಿಯರಿಗೆ ಹಾಗೂ ಸಣ್ಣ ಮಕ್ಕಳಿಗೆ ಉಪಯೋಗ ಆಗಲಿಕ್ಕಿದೆ. ಈಗ ತುರ್ತು ಸಂದರ್ಭದಲ್ಲಿ ನಾವು ರಾಯಚೂರು, ಬಳ್ಳಾರಿ ಅಂತ ನಗರಗಳಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಹೋಗಬೇಕಾಗಿತ್ತು. ಈಗ ಸರ್ಕಾರ ಇಲ್ಲಿ ಗೈನಕಾಲಜಿಸ್ಟ್ಗಳನ್ನು, ಪೀಡಿಯಾಟ್ರಿಷಿಯನ್ಗಳನ್ನು ನೇಮಿಸಿರೋದ್ರಿಂದ ಸಂಪೂರ್ಣವಾಗಿ ನಮ್ಮ ಭಾಗದ ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ ಇದು ಸದುಪಯೋಗ ಆಗಲಿದೆ. ಸಾರ್ವಜನಿಕರು ಈ ಆಸ್ಪತ್ರೆಯನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೋಬೇಕು. ಇಲ್ಲಿ ಯಾವುದೇ ಒಂದು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಈ ಆಸ್ಪತ್ರೆಯ ಒಂದು ಗುಣಮಟ್ಟದ ಸೌಲಭ್ಯ ಸಿಗಬೇಕಾದ್ರೆ ಸಾರ್ವಜನಿಕರ ಸಹಕಾರ ಸಹ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಸಾರ್ವಜನಿಕರು ಶುಚಿತ್ವವನ್ನು ಕಾಪಾಡೋದ್ರಲ್ಲಿ ಒಂದು ಮಹತ್ವವನ್ನು ಪಾಲಿಸಬೇಕು. ಅದರ ಜೊತೆಗೆ ನಾಗರಾಜ್ ಕಾಟ್ವಾ ಸರ್ ಅವರು ಗೈನಕಾಲಜಿಸ್ಟ್, ಅವರು ಆಡಳಿತ ವೈದ್ಯಾಧಿಕಾರಿಗಳಾಗಿ ಈಗಾಗಲೇ ನಮ್ಮ ಸಿಂಧನೂರಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಿರ್ತಾರೆ. ಅಲ್ಲಿ ಅತ್ಯುತ್ತಮವಾದ ಸೇವೆಯನ್ನು ನೀಡಿರ್ತಾರೆ. ಈಗ ಹೆಚ್ಚಿನ ರೀತಿಯಲ್ಲಿ doctor Shakuntala Patil, doctor Kaveri, doctor Nagaraj Katwa ಹಾಗೂ ಅರವಳಿಕೆ ತಜ್ಞರುಗಳು, ಹಾಗೆ ಪೀಡಿಯಾಟ್ರಿಷಿಯನ್ ಡಾಕ್ಟರ್ ಶರಣಪ್ಪ, ಈ ರೀತಿಯಾಗಿ ವಿವಿಧ ತಜ್ಞತೆ ಉಳ್ಳಂತಹ ವೈದ್ಯರು ಹಾಗೂ ಸುಸಜ್ಜಿತ ಕಟ್ಟಡ, ಅದರ ಜೊತೆಗೆ ಸುಸಜ್ಜಿತವಾದ ಶಸ್ತ್ರಚಿಕಿತ್ಸಾ ಕೊಠಡಿ, ಸುಸಜ್ಜಿತವಾದ ಹೆರಿಗೆ ವಿಭಾಗ, ಸುಸಜ್ಜಿತವಾದ ಮಕ್ಕಳ ವಿಭಾಗ ಇರೋದ್ರಿಂದ ಇದನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೋಬೇಕು.
ನಿಮ್ಗೆಲ್ಲರಿಗೂ ತಿಳಿದಿರುವಂತೆ ಇವತ್ತು ನಾವು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ PWD camp ಸಿಂಧನೂರಿನಲ್ಲಿದ್ದೀವಿ. ನಾವಿಲ್ಲಿ ಏನ್ ಮಾಡಕ್ ಬಂದಿದೀವಿ ಅಂತಂದ್ರೆ, ನಮ್ಮ ಇಲ್ಲಿ ಫ್ರೀ ಹೆಲ್ತ್ ಕ್ಯಾಂಪಸ್ ಅನ್ನ ಹಮ್ಮಿಕೊಂಡಿದ್ದಾರೆ ಈ ಮತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವತಿಯಿಂದ. ಇಲ್ಲಿ ಎಲ್ಲ ವಯೋವೃದ್ಧರು, ಚಿಕ್ಕ ಮಕ್ಕಳು, ಹೆರಿಗೆ ಸಿಬ್ಬಂದಿಗಳು ಎಲ್ಲರೂ ಬಂದು ಇಲ್ಲಿ ಏನ್ ಮಾಡ್ತಿದ್ದಾರೆ, ಫ್ರೀ ಹೆಲ್ತ್ ಚೆಕಪ್ನ ಮಾಡಿಸ್ಕೋತಿದ್ದಾರೆ. ನಾನು ಕೂಡ ಈ ಒಂದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಬಂದು ನನ್ನ ಬ್ಲಡ್ ಗ್ರೂಪ್ ಯಾವುದು ಮತ್ತೆ ನನ್ನ ಟೋಟಲ್ ಬ್ಲಡ್ ಕೌಂಟ್ ಯಾವುದು ಅಂತಂದು ನಾನು ಚೆಕಪ್ ಮಾಡಿಸ್ಕೊಳಕ್ ಬಂದಿದ್ದೀನಿ. ಸಿಂಧನೂರಿನಲ್ಲಿ ಈ ತರ ಹಾಸ್ಪಿಟಲ್ ಇದ್ದಿರ್ಲಿಲ್ಲ. ಎಲ್ಲರೂ ಏನ್ ಮಾಡ್ತಿದ್ರು, ಫಸ್ಟ್ ಪ್ರೈಮರಿ ಹೆಲ್ತ್ ಸೆಂಟರ್ಗೆ ಹೋಗ್ತಿದ್ರು, ಅಲ್ಲಿ ಚೆಕ್ ಮಾಡಿಸ್ಕೋತಿದ್ರು. ಬೇರೆ ಕಡೆ ಬಳ್ಳಾರಿ ಆಗಿರ್ಲಿ, ರಾಯಚೂರು ಆಗಿರ್ಲಿ, ಅಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ ಅಂತ ಹೇಳ್ತಿದ್ರು. ಇದರಿಂದ ಬಡವರಿಗೆ ಬಹಳಷ್ಟು ಏನಾಗ್ತಿತ್ತು, ಕಷ್ಟ ಆಗ್ತಿತ್ತು. ಅದಕ್ಕೆ ನಮ್ಮ ಸಿಂಧನೂರಲ್ಲಿ ಈ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ಕಟ್ಟಿಸಿದ್ದು, ಇದರ ನಿರ್ಮಾಣ ಮಾಡಿದ್ದು ಇಲ್ಲಿನ ಎಲ್ಲ ಜನಸಾಮಾನ್ಯರಿಗೆ ಏನಾಗುತ್ತೆ ಅಂತಂದ್ರೆ ಒಂದು ಒಳ್ಳೆಯ ಅನುಕೂಲ ಆಗುತ್ತ. ಇದರಿಂದ ಎಲ್ಲ ಬಡ ಜನರಿಗೆ ಮತ್ತೆ ದೊಡ್ಡವರಿಗೂ ಕೂಡ ಇದರಿಂದ ಲಾಭಕರ ಆಗುತ್ತೆ ಅಂತ ಹೇಳ್ತೀನಿ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಚೆನ್ನಾಗಿ ಭಾಗವಹಿಸಿದ್ದಾರೆ. ನಾವೆಲ್ಲರೂ ಕೂಡ ಮಾಡಿಸ್ತಿದ್ದೀವಿ. ನೀವೆಲ್ಲರೂ ಈ ಒಂದು ಹಾಸ್ಪಿಟಲ್ಗೆ ಬಂದು ನಿಮ್ಮ ಹೆಲ್ತ್ ಚೆಕಪ್ ಅನ್ನ ಮಾಡಿಸ್ಕೊಳ್ಳಿ.
ಸಿಂಧನೂರು ದಸರಾ ಉತ್ಸವ ನಗರದ ಸತ್ಯ ಗಾರ್ಡನ್ನಲ್ಲಿ ಅಂಬಾದೇವಿ ಹಾಗೂ ನವದುರ್ಗೆಯರಿಗೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವೇದಿಕೆ ಕಾರ್ಯಕ್ರಮದಲ್ಲಿ ರವಿ ಡಿ ಚನ್ನಣ್ಣನವರು ಉದ್ಘಾಟನೆ ಮಾಡಿ ಶಿಕ್ಷಣದ ಪ್ರಾಮುಖ್ಯತೆ, ಪ್ರತಿಯೊಬ್ಬರೂ ತಮ್ಮ ಜವಾಬ್ದಾರಿ ಅರಿತುಕೊಳ್ಳದೆ ಇನ್ನೊಬ್ಬರ ಬಗ್ಗೆ ದೂಷಿಸದೆ ಶ್ರಮವಹಿಸಿ ದುಡಿಯುವ ಗುಣ ಬೆಳೆಸಿಕೊಳ್ಳಬೇಕು. ದುಷ್ಟರ ಸಂಹಾರ ಮಾಡಿದಂತೆ ನಮ್ಮ ಒಳಗಿರುವ ದುಷ್ಟತನ ಸಂಹಾರ ನಾವೇ ಮಾಡಿಕೊಳ್ಳುತ್ತಾ ಈ ದಸರಾ ಆಚರಿಸೋಣ ಎಂದರು. ನಗರದ ಮಹಿಳೆಯರಿಗಾಗಿ ಹಗ್ಗ ಜಗ್ಗಾಟ ನಗರದ ಪದವಿ ಕಾಲೇಜಿನ ಮೈದಾನದಲ್ಲಿ ನಡೆಯಿತು. ರಾಜ್ಯ ಸರ್ಕಾರಿ ನೌಕರರಿಗಾಗಿ ಮಹಿಳೆಯರಿಗೆ ಥ್ರೋಬಾಲ್, ಪುರುಷರಿಗೆ ವಾಲಿಬಾಲ್ ಸ್ಪರ್ಧೆಗಳು ನಡೆದವು. ಮತ್ತೊಮ್ಮೆ ಮುಖ್ಯಾಂಶಗಳು. ಪ್ರಪ್ರಥಮ ಬಾರಿಗೆ ಹೆಲಿಕಾಪ್ಟರ್ ಮೂಲಕ ಸಿಂಧನೂರು ಕ್ಷೇತ್ರ ವೀಕ್ಷಣೆಗೆ ಅವಕಾಶ ಚಾಲನೆ. ಒಳ್ಳೆಯ ವಿಚಾರಕ್ಕೆ ಮೊಬೈಲ್ ಬಳಸಿ, ಕೆಟ್ಟ ಕಾರ್ಯಕ್ಕೆ ಬಳಸಬೇಡಿ, SPM Puttamadaiah. ಉದ್ಘಾಟನೆಗೊಂಡ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ನಮ್ಮೊಳಗಿನ ದುಷ್ಟತನ ಸಂಹಾರ ಮಾಡಿದಾಗ ಯಶಸ್ಸು ಸಾಧ್ಯ, ರವಿ ಡಿ ಚನ್ನಣ್ಣನವರ್. ದಸರಾ ಉತ್ಸವ ಪ್ರಯುಕ್ತ ವಿವಿಧ ಕ್ರೀಡೆಗಳು ಜರುಗಿದವು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.